ಗಳು ಗೊತ್ತಿಲ್ಲದೆ ನೀವು ತುಂಬಾ ಟೈಮ್ ಹಾಗೂ ಹಣನ ವೇಸ್ಟ್ ಮಾಡಿರ್ತೀರಾ ಸೊ ಹಾಗೆ ಒಂದು ಕೆಜಿ ಅಷ್ಟು ಬೆಂಡೆಕಾಯಿನ ಒಂದು ರಬ್ಬರ್ ನ ಸಹಾಯದಿಂದ ಹೇಗೆ ನಿಮಿಷಗಳಲ್ಲಿ ಕಟ್ ಮಾಡ್ಕೊಳ್ಳೋದು ಕೂಡ ಇವತ್ತಿನ ವೀಡಿಯೋದಲ್ಲಿ ಟೈಮ್ ಸೇವಿಂಗ್ ಕೂಡ ಇದೀನಿ ಇದ್ದೀನಿ ಎಲ್ಲಿ ಸ್ಕಿಪ್ ಮಾಡಿದೆ ನೋಡಿ ಎಲ್ಲ ಟಿಪ್ಸ್ ಗಳು ನಿಮ್ಗೆ ಖಂಡಿತ ಯೂಸ್ಫುಲ್ ಆಗುತ್ತೆ ಓಕೆನಾ ಸೊ ಫ್ರೆಂಡ್ಸ್ ಬನ್ನಿ ಆಗದ್ರೆ ತಡ ಮಾಡ್ತೇನೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸೊ ಮೊದಲೇ ಟಿಪ್ ಅಂತ ಇಲ್ಲಿ ನೋಡ್ತಾ ಇರಬಹುದು ಈ ರೀತಿ ಕೊತ್ತಂಬರಿ ಸೊಪ್ಪನ್ನ ತಗೊಂಡ್ ಬಂದಾಗ ಇದನ್ನ ನಾವು ಫ್ರಿಜ್ ಅಲ್ಲಿ ಅಥವಾ ಔಟ್ಸೈಡ್ ಸ್ಟೋರ್ ಮಾಡಿದಾಗ ಒನ್ ಡೇ ಆದ್ರೂ ಫ್ರೆಶ್ ಇರುತ್ತೆ ನಂತರ ಇದು ಬೇಗನೆ ಬಾಡೋಗ್ತಾ ಇರುತ್ತೆ ಸೊ ಇದು ಫ್ರಿಡ್ಜ್ ಅಲ್ಲಿ ಓವರ್ ಕೂಲ್ ಆಗಿ ಬಾಡೋಗ್ತಾ ಇರುತ್ತಲ್ವಾ ಸೊ ಅದನ್ನ ಹೇಗೆ ಸ್ಟೋರ್ ಮಾಡೋದಂತ ಹೇಳಿ ತೋರಿಸ್ತಾ ನೋಡ್ತಾ ಇದ್ರೆ ಮೊದಲಿಗೆ ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ವಾಶ್ ಮಾಡಿಕೊಂಡು ಅಂಶ ಸ್ವಲ್ಪ ತರ ನೀಟಾಗಿ ಒರೆಸ್ಕೊಳ್ಳಿ ಹಿಂದಿನ ಭಾಗನ ಕಟ್ ಮಾಡಿ ಈ ರೀತಿ ನಾವು ಗ್ರೋಸರಿ ಎಲ್ಲನ ಸ್ಟೋರ್ ಮಾಡೋದಕ್ಕೆ ಪ್ಲಾಸ್ಟಿಕ್ ಬಾಕ್ಸ್ ಗಳನ್ನ ಯೂಸ್ ಮಾಡೇ ಮಾಡ್ತೀವಲ್ವಾ ಈ ರೀತಿ ಬಾಕ್ಸ್ ಗಳಲ್ಲಿ ಈ ಕೊತ್ತಂಬರಿ ಸೊಪ್ಪನ್ನ ಇಟ್ಟು ಕ್ಲೋಸ್ ಮಾಡಿಕೊಂಡು ನೀವು ಫ್ರಿಡ್ಜ್ ಅಲ್ಲಿ ಸ್ಟೋರ್ ಮಾಡೋದ್ರಿಂದ ಇದು ಒನ್ ಮಂತ್ ಅದನ್ನು ಫ್ರೆಶ್ ಆಗಿ ನೀವು ಮಾರ್ಕೆಟ್ ತಂದಾಗ ಯಾವ ರೀತಿ ಇತ್ತಲ್ವಾ ಅದೇ ರೀತಿಯೇ ಇರುತ್ತೆ ಹಾಗೆಯೇ ಕರಿಬೇವು ಸೊಪ್ಪನ್ನು ಕೂಡ ಅಷ್ಟೇ ಇದನ್ನು ಫುಲ್ಲು ಬಿಡಿ ಬಿಡಿಯಾಗಿ ನೀವು ಬಿಡಿಸ್ಕೊಳ್ಳೋದಕ್ಕಿಂತ ಈ ರೀತಿ ಕಡ್ಡಿ ಸಮೇತ ಬಿಡಿಸ್ಕೊಂಡು ಈ ರೀತಿ ಬಾಕ್ಸ್ಗಳಲ್ಲಿ ಹಾಕಿ ಇಟ್ಕೊಳ್ಳೋದ್ರಿಂದ ಇದನ್ನು ಕೂಡ ಅಷ್ಟೇನೆ ಒನ್ ಮಂತ್ ಆದ್ರೂ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ ಸೊ ಬ್ಲ್ಯಾಕ್ ಕೂಡ ಆಗೋದಿಲ್ಲ ಇದರ ಫ್ರೆಶ್ನರ್ಸ್ ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿರುತ್ತೆ ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು ಹೇರ್ ಕಂಟೈನರ್ ಬಾಕ್ಸ್ಗಳಿಲ್ಲ ಅಂತಂದ್ರೆ ಈ ರೀತಿ ಬಾಕ್ಸ್ಗಳಲ್ಲಿನೇ ನೀವು ಮೆಣಸಿನ್ಕಾಯಿ ಆಗಿರ್ಬೋದು ಈ ರೀತಿ ಕೊತ್ತಂಬರಿ ಸೊಪ್ಪು ಕರಿಬೇವು ಸೊಪ್ಪನ್ನು ಫ್ರಿಜ್ ಅಲ್ಲಿ ಸ್ಟೋರ್ ಮಾಡೋದ್ರಿಂದ ಆದಷ್ಟು ನೀವು ವೆಜಿಟೇಬಲ್ಸ್ ಗಳು ಓವರ್ ಕೂಲ್ ಆಗಿ ಒಂದೊಂದ್ಸರಿ ಜಾಸ್ತಿ ವೆಜಿಟೇಬಲ್ಸ್ ಹಾಳಾಗ್ತಾ ಇರುತ್ತೆ ಸೊ ಅದನ್ನ ನೀವು ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡ್ಬೋದು ಈ ಒಂದು ಟಿಪ್ಸ್ ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ ಒಂದ್ಸರಿ ಟ್ರೈ ಮಾಡಿ ನೋಡಿ ಓಕೆನಾ ಸೊ ನೆಕ್ಸ್ಟ್ ಟಿಪ್ ಅಂದ ಇಲ್ಲಿ ನೋಡ್ತಾ ಇರಬಹುದು ಈ ರೀತಿ ಕಾಳುಗಳನ್ನ ಹೆಸರು ಕಾಳು ಆಗಿರ್ಬೋದು ಮೆಟಕೆ ಕಾಳು ಉದ್ದಿನ ಕಾಳುಗಳನ್ನ ನಾವು ತಗೊಂಡ್ ಬಂದು ಒಂದು ಏರ್ ಕಂಟನರ್ ಬಾಕ್ಸ್ ಅಲ್ಲಿ ಹಾಕಿದ ತಕ್ಷಣ ಈ ಮಂತ್ ಸಾಕು ಇದರಲ್ಲೆಲ್ಲ ಹೋಲ್ಸ್ ಎಲ್ಲ ಕ್ರಿಯೇಟ್ ಆಗೋದು ನುಸಿ ಸೇರ್ಕೊಳ್ಳೋದು ಹಾಕ್ತಾ ಇರುತ್ತೆ ಸೊ ಆ ರೀತಿ ಆಗಬಾರ್ದು ಅಂತಂದ್ರೆ ನಾವು ಈ ರೀತಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಕುಕ್ಕಿಂಗ್ ಆಯಿಲ್ ನೀಟಾಗಿ ಇದಕ್ಕೆ ಅಪ್ಲೈ ಮಾಡಿ ನಂತರ ನೀವು ಏರ್ ಕಂಟನರ್ ಬಾಕ್ಸ್ ಅಲ್ಲಿ ಹಾಕಿಡೋದ್ರಿಂದ ಇದು ಎಷ್ಟು ದಿನ ಇಟ್ಟರು ಇದರಲ್ಲಿ ಹೋಲ್ಸ್ ಬೀಳೋದು ಅಥವಾ ನುಸಿಗಳು ಸೇರ್ಕೊಂಡು ಹಾಳಾಗೋದು ಆ ರೀತಿ ಏನು ಆಗೋದಿಲ್ಲ ಸೊ ಈ ಒಂದು ಟಿಪ್ ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ ಒಂದ್ಸರಿ ಟ್ರೈ ಮಾಡಿ ನೋಡಿ ಓಕೆನಾ ಸೊ ನೆಕ್ಸ್ಟ್ ಇಬ್ಬಂದು ನೋಡ್ತಾ ಇರ್ಬೋದು ಇಲ್ಲಿ ಈ ರೀತಿ ಬೆಂಡೆಕಾಯಿಗಳು ಚಿಕ್ಕ ಇದ್ರೆ ಇದನ್ನ ಒಂದೊಂದೇ ಕಟ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಟೈಮ್ ಹಿಡಿತಾ ಇರುತ್ತೆ ಸೊ ಈ ರೀತಿ ನೀವು ಕಟ್ ಮಾಡ್ಕೊಳ್ಳೋದ್ರಿಂದ ಒಂದು ಕೆ ಜಿ ಬೆಂಡೆಕಾಯಿನ ಒಂದು ರಬ್ಬರ್ನ ಸಹಾಯದಿಂದ ನೀವು ನಿಮಿಷಗಳಲ್ಲಿ ಕಟ್ ಮಾಡ್ಕೊಳ್ಬೋದು ಸೊ ಅದೇಗಂತೇಳಿ ತೋರಿಸ್ತಾ ಇದೀನಿ ನೋಡ್ತಾ ಇದ್ರಲ್ವಾ ಮೊದಲೇದಾಗಿ ಈ ಬೆಂಡೆಕಾಯಿನ ನೀಟಾಗಿ ಒಂದ್ಸರಿ ವಾಶ್ ಮಾಡಿ ಒಂದು ಸ್ವಲ್ಪ ನೀರಿನಂಶ ಇಲ್ಲಾರೋ ಥರ ನೀಟಾಗಿ ಇದನ್ನ ಒರೆಸ್ಕೊಂಡು ತಗೊಳ್ಳಿ ಇಲ್ಲಾಂದರೆ ನೀರಿನಂಶ ಜಾಸ್ತಿ ಇದ್ಬಿಟ್ರೆ ಇದು ಬೇಗನೆ ಲೋಳೆ ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ ಸೊ ಹಾಗಾಗಿ ನೀವು ಈ ರೀತಿ ನೀಟಾಗಿ ಒರೆಸ್ಕೊಂಡು ಇಲ್ಲಿ ವಿಡಿಯೋದಲ್ಲಿ ತೋರಿಸಿದಾಗೇನೆ ಎಲ್ಲ ಬೆಂಡೆಕಾಯಿ ಒಂದ್ಸರಿ ಜೋಡಿಸಿಕೊಂಡು ಅದ್ರ ಮೇಲ್ಗಡೆ ಒಂದು ರಬ್ಬರ್ನ ಈ ರೀತಿ ಹಾಕಿ ನಂತರ ಎರಡೂ ಕಡೆ ತುದಿನೂ ಕಟ್ ಮಾಡಿಕೊಂಡು ತೆಗೆದು ಈ ರೀತಿ ಯಾವ ಆ ರೀತಿ ಕಟ್ ಮಾಡ್ಕೊಂಡ್ರೆ ನೀವು ಕಡಿಮೆ ಸಮಯದಲ್ಲಿ ಜಾಸ್ತಿ ಬೆಂಡೆಕಾಯಿನ ಕಟ್ ಮಾಡ್ಕೊಳ್ಬೋದು ಸೊ ನೋಡ್ತಾ ಇದೀರಲ್ವಾ ಒಂದೇ ಸೈಜ್ಗೆ ಎಷ್ಟು ಈಸಿಯಾಗಿ ನಾವು ನಿಮಿಷಗಳಲ್ಲಿ ಬೆಂಡೆಕಾಯಿನ ಕಟ್ ಮಾಡ್ಕೊಂಡಿವಿ ಅಂತೇಳಿ ಈ ಒಂದು ಟ್ರಿಪ್ಸ್ ಖಂಡಿತ ಯೂಸ್ಫುಲ್ ಆಗುತ್ತೆ ಇದು ಬೆಂಡೆಕಾಯಿ ಅಲ್ದೇನೆ ಚೌಳೆಕಾಯಿನೂ ಕೂಡ ಅಷ್ಟೇನೆ ಈ ರೀತಿಯೂ ನೀವು ಟ್ರೈ ಮಾಡಬಹುದು ಸೊ ಈ ಒಂದು ಟ್ರಿಪ್ಸ್ ಯೂಸ್ ಯೂಸ್ಫುಲ್ ಆಗುತ್ತೆ ಒಂದ್ಸಲ ಟ್ರೈ ಮಾಡಿ ನೋಡಿ ಓಕೆನಾ ಸೊ ನೆಕ್ಸ್ಟ್ ಸ್ಟೆಪ್ ಬಂದು ನೋಡ್ತಾ ಇರಬಹುದು ಈ ರೀತಿ ನಿಂಬೆ ಹಣ್ಣಿನ ರಸನ ನಾವು ತೆಗೆದುಕೊಂಡ್ ನಂತರ ಈ ರೀತಿ ಒಂದು ಸ್ವಲ್ಪ ನಿಂಬೆ ಹಣ್ಣಿನ ರಸ ಇರುತ್ತೆ ಅದನ್ನ ಹಾಗೇನೆ ಬಿಸಾಕ್ತಾ ಇರ್ತೀವಿ ಸೊ ಅದನ್ನ ಇದರಲ್ಲಿ ಒಂದು ನಾಲ್ಕು ಲವಂಗನ ಈ ರೀತಿ ಚುಚ್ಚಿ ಇಟ್ಕೊಂಡು ಇದನ್ನ ನೀವು ಎಲ್ಲೆಲ್ಲಿ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ ಅಲ್ವಾ ಕಿಚನ್ ನಲ್ಲಿ ಆಗಿರ್ಬೋದು ಸಿಂಕ್ ಹತ್ರ ಹಾಗೇನೆ ಫ್ರಿಜ್ಗಳಲ್ಲಿ ನಾವು ಎಲ್ಲ ಬೆಣ್ಣೆ ತುಪ್ಪ ಮತ್ತೆ ಯಾವುದಾದ್ರೂ ರೈಸ್ ಉಳ್ದಿರೋದು ಇಟ್ಬಿಟ್ಟಿರ್ತಿವಿ ಒಂದೊಂದ್ಸರಿ ಸ್ಮೆಲ್ ಆಗ್ತಾ ಇರುತ್ತೆ ಸೊ ಅವಾಗನು ಕೂಡ ನೀವು ಅದನ್ನ ವೇಸ್ಟ್ ಅಂತ ಬಿಸಾಕ್ತೀನಿ ಇದನ್ನ ಫ್ರಿಜ್ ಅಲ್ಲಿ ಈ ರೀತಿ ಇಟ್ಕೊಳ್ಳೋದ್ರಿಂದ ಫ್ರಿಜ್ ಲ್ಲಿರುವಂಥ ಬ್ಯಾಡ್ ಸ್ಮೆಲ್ ಎಲ್ಲನೂ ಕಂಪ್ಲೀಟ್ ಆಗಿ ಅವಾಯ್ಡ್ ಆಗುತ್ತೆ ಸೊ ಈ ಒಂದು ಟಿಪ್ಸ್ ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ ಒಂದ್ಸರಿ ಟ್ರೈ ಮಾಡಿ ನೋಡಿ ಓಕೆನಾ ಸೊ ನೆಕ್ಸ್ಟ್ ಬಂದಿ ನೋಡ್ತಾ ಇರಬಹುದು ಈ ರೀತಿ ಪ್ಯಾಡ್ಸ್ ಗಳನ್ನ ನಾವು ಪೀರಿಯಡ್ ಟೈಮ್ ಅಲ್ಲಿ ಅಲ್ದೇನೆ ಕೂಡ ಯೂಸ್ ಮಾಡ್ಕೊಳ್ಬೋದು ಸೊ ಹೇಳಿ ತೋರಿಸ್ತಾ ಇದೀನಿ ನೋಡ್ತಾ ಇದ್ರಲ್ವಾ ಒಂದು ಪ್ಯಾಡ್ ಅನ್ನ ತಗೊಂಡಿದೀನಿ ಇದ್ರ ಬ್ಯಾಕ್ ಸೈಡ್ ಈ ರೀತಿ ನಾವು ಒಂದು ಕವರ್ ರಿಮೂವ್ ಮಾಡಿದ್ರೆ ಇದ್ರ ಹಿಂದ್ಗಡೆ ತುಂಬಾನೇ ಅಂಟಿನ ಅಂಶ ಜಾಸ್ತಿನೇ ಇರುತ್ತೆ ಸೊ ಅವಾಗ ಇದನ್ನ ಈಗನು ಕೂಡ ರಿಯೂಸ್ ಮಾಡ್ಕೊಳ್ಬೋದು ಬಾಗಿಲುಗಳಲ್ಲಿ ಈ ಒಂದು ಪ್ಯಾಡ್ಸ್ ಇಡೋದ್ರಿಂದ ಹೀಗೆ ರಿಯೂಸ್ ಮಾಡ್ಕೊಂಡು ನೋಡಿ ಸೊ ನೋಡ್ತಾ ಇದಿರಲ್ವಾ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಈ ರೀತಿ ಕಬಾರ್ಡ್ ಮಂಚ ಬಾಗಿಲ್ ಹತ್ರ ನಾವು ಏನಾದರೂ ವಸ್ತುಗಳನ್ನ ಇಟ್ಟಾಗ ಮಕ್ಕಳು ಸಡನ್ ಆಗಿ ಬಂದ ತಕ್ಷಣ ಡೋರ್ ಓಪನ್ ಮಾಡಿಬಿಟ್ರೆ ಅದು ಹೋಗಿ ಬೇಗನೆ ಅದು ವಸ್ತು ಗೋಡೆಗೆಲ್ಲ ಬಡ್ಕೊಳ್ತಾ ಇರುತ್ತೆ ನಾವಿಲ್ಲಿ ನೋಡ್ತಾ ಇರಬಹುದು ಬಾಗಿಲ್ ಹತ್ರ ಫ್ರಿಜ್ ಇರೋದ್ರಿಂದ ಬಾಗಿಲು ಓಪನ್ ಮಾಡಿದ ತಕ್ಷಣ ಫ್ರಿಜ್ಗೆ ಬಡ್ಕೊಂಡು ಇಲ್ಲೆಲ್ಲ ಫ್ರಿಜ್ ಡ್ಯಾಮೇಜ್ ಆಗಿದೆ ಈ ರೀತಿ ಆದಾಗ ಈ ಒಂದು ಬಾಗಿಲು ಹತ್ತುವಂತ ಪ್ಲೇಸಲ್ಲಿ ಅಲ್ಲಿ ಈ ವಿಸ್ಪರ್ ಪ್ಯಾಡ್ ಈ ರೀತಿ ನೀವು ಅಂಟಿಸ್ಕೊಳ್ಬೇಕು ಈ ರೀತಿ ಅಂಟಿಸ್ಕೊಳ್ಳೋದ್ರಿಂದ ಬಾಗಿಲು ಬಂದು ಫ್ರಿಜ್ಗೆ ಬಡಿಯೋದ್ರಿಂದ ಡ್ಯಾಮೇಜ್ ಆಗ್ತಾ ಇರುತ್ತೆ ಹಾಗೇನೆ ಮಂಚ ಏನಾದ್ರೂ ಹಾಕಿರ್ತೀರ ಅದನ್ನು ಕೂಡ ಸಡನ್ ಆಗಿ ಟಚ್ ಆಗಿ ಗೋಡೆಗೆ ಬಡ್ದು ಗೋಡೆ ಕಲರ್ ಎಲ್ಲಾನು ಹೋಗ್ತಾ ಇರುತ್ತೆ ಸೊ ಅಂತಲ್ಲಿ ನೀವು ಸಂಧಿಗಳಲ್ಲಿ ಈ ಒಂದು ಬಿಸ್ವರ್ ಪ್ಯಾಡ್ನ ಈ ರೀತಿ ಅಂಟಿಸ್ಕೊಳ್ಳೋದ್ರಿಂದ ಆ ಒಂದು ಪ್ರಾಬ್ಲಮ್ ಇಂದ ಅವಾಯ್ಡ್ ಮಾಡಬಹುದು ಸೊ ನೋಡ್ತಾ ಇದ್ರಲ್ವಾ ಎಷ್ಟು ನೀಟಾಗಿ ಅಂಟ್ಕೊಂಡಿದೆ ಅಂತ ಹೇಳಿ ಸೊ ಈ ಒಂದು ಟಿಪ್ಸ್ ಖಂಡಿತ ಯೂಸ್ಫುಲ್ ಆಗುತ್ತೆ ಒಂದ್ಸರಿ ಟ್ರೈ ಮಾಡಿ ನೋಡಿ ಓಕೆನಾ ಸೊ ನೋಡ್ತಾ ಇದ್ರಲ್ವಾ ಈ ಬಾಗಿಲು ಬಂದು ಈ ಗೆ ಇವಾಗ ಹತ್ತಾ ಇಲ್ಲ ಡ್ಯಾಮೇಜ್ ಕೂಡ ಆಗ್ತಾ ಇಲ್ಲ ಈ ಒಂದು ಪ್ಯಾಡ್ಸ್ ಗಳನ್ನ ಈಗನು ಕೂಡ ಇನ್ನೊಂದ್ಸರಿ ನೀವು ಯೂಸ್ ಯೂಸ್ ಮಾಡ್ಕೊಂಡು ನೋಡಿ ಖಂಡಿತ ಯೂಸ್ಫುಲ್ ಆಗುತ್ತೆ ಓಕೆನಾ ಸೊ ಫ್ರೆಂಡ್ಸ್ ನೋಡಿದ್ರಲ್ವ ಇವತ್ತಿನ ಈ ಎಲ್ಲ ಟಿಪ್ಸ್ಗಳು ನಿಮಗೂ ಕೂಡ ಖಂಡಿತ ಯೂಸ್ಫುಲ್ ಆಯ್ತು ಅಂತ ಅಂದ್ಕೊಂಡಿದ್ದೀನಿ ಯೂಸ್ಫುಲ್ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಇದರಲ್ಲಿ ನಿಮ್ಗೆ ಯಾವ ಟಿಪ್ಸ್ ಇಷ್ಟ ಆಯ್ತು ಅಂತಲೂ ಕೂಡ ಕಮೆಂಟಲ್ಲಿ ತಿಳಿಸಿ ಹಾಗೆಯೇ ನಿಮಗೆ ಯಾವ ರೀತಿ ಟಿಪ್ಸ್ ಬೇಕಂತನೂ ಕೂಡ ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ ಓಕೆ ನಾಳೆ ಹೊಸ ಟಿಪ್ಸ್ಗಳೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್ ಅಲ್ಲಿವರೆಗೂ ಟೇಕ್ ಕೇರ್ ಬಬಾಯ್